ವಿಮಾನ ದುರಂತ, 241 ಜನ ದುರ್ಮರಣ. ಆ್ಯಕ್ಚುಲಿ ನಿನ್ನೆ ಇಡೀ ದೇಶಕ್ಕೆ ಒಂಥರ ಕರಾಳ ಛಾಯೆ ಆವರಿಸಿತ್ತು. ಯಾಕಂದರೆ ಘನಘೋರ ಘಟನೆ ನಿನ್ನೆ ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಿತ್ತು. 241 ಜನ ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿತ್ತು. ಘನಘೋರ ವಿಮಾನ ದುರಂತಕ್ಕೆ 241 ಜನ ದುರ್ಮರಣ ಹೊಂದಿದ್ದಾರೆ. ಅದರಲ್ಲಿ 230 ಜನ ಪ್ರಯಾಣಿಕರೇ ಇದ್ರು, 12 ಮಂದಿ ವಿಮಾನದ ಸಿಬ್ಬಂದಿಗಳಿದ್ರು. ವಿಮಾನದಲ್ಲಿ ಎಲ್ಲಾ ಪ್ರಯಾಣಿಕರು ಸಜೀವ ದಹನ ಆಗಿದ್ದಾರೆ. ಸಜೀವ ದಹನ. ಅಹಮದಾಬಾದ್ನ ಮೇಘಾನಿ ನಗರದಲ್ಲಿ ಸಾವಿನ ರಣಕೇಕೆಯನ್ನು ಹಾಕ್ತು ನಿನ್ನೆ. ಭೀಕರ ದುರಂತದಲ್ಲಿ ಪವಾಡ ಸದೃಶ ಎಂಬಂತೆ ಓರ್ವ ಈಗ ಪಾರಾಗಿದ್ದಾನೆ. ಸೀಟ್ ನಂಬರ್ 11A ಅಲ್ಲಿ ಕೂತಿದ್ದಂತಹ ಪ್ರಯಾಣಿಕ ಅವರೀಗ ಪಾರಾಗಿದ್ದಾರೆ. ಘನಘೋರ ದುರಂತ ನಿಜಕ್ಕೂ ಇಡೀ ದೇಶಕ್ಕೆ ಒಂಥರ ಆತಂಕ, ಕಪ್ಪು ಛಾಯೆ ಆವರಿಸಿತ್ತು. ಅದರಲ್ಲಿ 230 ಜನ ಪ್ರಯಾಣಿಕರು ಸೇರಿದಂತೆ 12 ಮಂದಿ ವಿಮಾನದ ಸಿಬ್ಬಂದಿಗಳು ಇದ್ದರು. ವಿಮಾನದಲ್ಲಿ ಎಲ್ಲ ಪ್ರಯಾಣಿಕರು ಸಜೀವ ದಹನ ಆಗಿದ್ದಾರೆ. ಅದರಲ್ಲಿ ಒಬ್ಬರೇ ಬದುಕಿರುವಂಥದ್ದು. ಅದು ಕೂಡ ಈ ದೈವ ಪವಾಡನೋ ಏನೋ ಗೊತ್ತಿಲ್ಲ. ನೋಡಿ, ಆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಜಸ್ಟ್ ಟೇಕ್ ಆಫ್ ಆಗಿ 5 ಮಿನಿಟ್ ಅಷ್ಟೇ. ಜಸ್ಟ್ ಟೇಕ್ ಆಫ್ ಆಗಿ 5 ಮಿನಿಟಲ್ಲಿ ಹೋಗಿ ಒಂದು ಹಾಸ್ಟೆಲ್ನ ಕಟ್ಟಡದ ಮೇಲೆ ಬೀಳ್ತದೆ. ಸಾಕಷ್ಟು ಅನಾಹುತ, ವಿಮಾನದಲ್ಲಿದ್ದವರಿಗೂ ಸಮಸ್ಯೆ, ಅದ್ರ ಜೊತೆಗೆ ಅಲ್ಲಿ ಕೆಳಗಡೆ ಕಟ್ಟಡದ ಒಳಗಡೆ ಇದ್ದಂಥವರಿಗೂ ಸಾಕಷ್ಟು ಸಮಸ್ಯೆ ಆಗಿದೆ. ಯಾಕಂದರೆ ತಾಂತ್ರಿಕ ದೋಷ ಇದರಲ್ಲಿ ಕಂಡು ಬಂತು ಅನ್ನುವಂತಹ ಒಂದಿಷ್ಟು ತನಿಖೆ ಒಂದು ಕಡೆ ಈಗ ನಡೀತಾ ಇದೆ, ಮತ್ತೊಂದು ಕಡೆ ಅಲ್ಲಿ ಕಾರ್ಯಾಚರಣೆ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಆ ವಿಮಾನ ಅಲ್ಲಿ ಕಟ್ಟಡದ ಒಂದು ಹಾಸ್ಟೆಲ್ ಕಟ್ಟಡ ಅದು. ಈ ವೈದ್ಯಕೀಯ ವಿದ್ಯಾರ್ಥಿಗಳ ಒಂದು ಹಾಸ್ಟೆಲ್ಲು ಇತ್ತು. ಆ ಹಾಸ್ಟೆಲ್ನ ಕಟ್ಟಡದ ಮೇಲೆ ಆ ವಿಮಾನ ಜಸ್ಟ್ ಟೇಕ್ ಆಫ್ ಆಗಿ 5 ಮಿನಿಟ್ ಅಷ್ಟೇ ಲಂಡನ್ಗೆ ಹೋಗ್ತಾ ಇತ್ತು. ಅದರಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಕೂಡ ಇದ್ದರು, ಸಾಕಷ್ಟು ಜನ ಪ್ರಯಾಣಿಕರಿದ್ದರು, ವಿದೇಶಿ ಪ್ರಯಾಣಿಕರು ಕೂಡ ಇದ್ದರು, ಜೊತೆಗೆ ದೇಶೀಯ ಪ್ರಯಾಣಿಕರು ಕೂಡ ಇದ್ದರು. ಅದರಲ್ಲಿ ಅದೃಷ್ಟ ಎಂಬಂತೆ ಒಬ್ಬರು ಮಾತ್ರ ಈಗ ಬದುಕಿದ್ದಾರೆ. ಅದು ಹೇಗೆ ಬದುಕಿ ಬಂದ್ರ ಅನ್ನೋದೇ ಈಗ ಸಾಕಷ್ಟು ಆಶ್ಚರ್ಯ ಆಗ್ತಾ ಇದೆ. ಅಷ್ಟು ದೊಡ್ಡ ಆ ಬೆಂಕಿ, ಆ ಬೆಂಕಿಯ ಕೆನ್ನಾಲಿಗೆಯಲ್ಲಿ 230 ಜನ ಜೊತೆಗೆ ವಿಮಾನದಲ್ಲಿದ್ದಂತಹ 12 ಮಂದಿ ಸಾವನ್ನಪ್ಪಿದ್ದಾರೆ. ಆದರೆ ಅದರಲ್ಲಿ ಒಬ್ಬರು ಮಾತ್ರ ಬದುಕುಳಿದಿರೋದು ನಿಜಕ್ಕೂ ಪವಾಡವೇ ಸರಿ. ಆದರೆ ಆ ಸೀಟ್ ನಂಬರ್ 11Aಲಿ ಕೂತಿದ್ರು. ಸಿಕ್ಕಾಬಟ್ಟೆ ದಟ್ಟವಾದಂತಹ ಬೆಂಕಿ, ಹೊಗೆ, ಆ ಹೊಗೆ ಮತ್ತು ಬೆಂಕಿಯನ್ನು ದಾಟಿ ಆ ಬರುವಂಥ ಸಂದರ್ಭದಲ್ಲಿ ಮುಖ ಮತ್ತು ಕೈ ಕಾಲಿಗೆಲ್ಲ ತುಂಬ ಗಾಯ ಆಗಿದೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಈಗ ಅವರಿಂದನೇ ಸಿಕ್ಕಿದೆ. ಹಾಗಾಗಿ ಯಾಕೆ ಈ ರೀತಿ ಆಯಿತು? ತಾಂತ್ರಿಕ ದೋಷಗಳಿಂದ ಸಾಕಷ್ಟು ಈ ಹಿಂದೆ ಕೂಡ ಅನಾಹುತಗಳಾಗಿದ್ದಾವೆ. ಇನ್ನು ವಿಮಾನ ಬಿದ್ದ ಕಾರಣ ಹಾಸ್ಟೆಲ್ನಲ್ಲಿದ್ದವರು ಈಗ ಸಾವನ್ನಪ್ಪಿದ್ದಾರೆ. ಹಾಸ್ಟೆಲ್ನಲ್ಲಿದ್ದ 24 ವಿದ್ಯಾರ್ಥಿಗಳು ದುರ್ಮರಣ.
ವಿದ್ಯಾರ್ಥಿಗಳು ಊಟ ಮಾಡ್ತಾ ಇದ್ದಂಥ ಸಂದರ್ಭದಲ್ಲೇ ವಿಮಾನ ಪತನ ಆಗಿದೆ. ಅಂದರೆ ಹಾಸ್ಟೆಲ್ನ ಕಟ್ಟಡದ ಮೇಲೆ ಬಿತ್ತು. ಈ ಘನಘೋರ ದುರಂತದಲ್ಲಿ ಕಟ್ಟಡ ಕೂಡ ಹೊತ್ತಿ ಉರಿದಿದೆ. ಯಾಕಂದರೆ ಆ ಬೆಂಕಿಯ ಉಂಡೆನೇ ಕಟ್ಟಡದ ಮೇಲೆ ಬಿದ್ದಿದೆಯಲ್ಲ. ಗಾಯಾಳುಗಳಿಗೆ ಸಿವಿಲ್ ಆಸ್ಪತ್ರೆಯಲ್ಲಿ ಒಂದು ಕಡೆ ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ. ವಿಮಾನ ಬಿದ್ದ ಕಾರಣ ಹಾಸ್ಟೆಲ್ನಲ್ಲಿದ್ದವರು ಸಾವನ್ನಪ್ಪಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಹಾಸ್ಟೆಲ್ನಲ್ಲಿದ್ದ 24 ವಿದ್ಯಾರ್ಥಿಗಳು, ವಿಮಾನದಲ್ಲಿದ್ದಂತಹ 230 ಪ್ರಯಾಣಿಕರು, ಜೊತೆಗೆ 12 ಸಿಬ್ಬಂದಿಗಳು. ನಿನ್ನೆ ಇಡೀ ದೇಶಕ್ಕೆ ದೇಶವೇ ಒಂಥರ ಸೂತಕದ ಛಾಯೆ ಆವರಿಸಿತ್ತು. ಘನಘೋರ ದುರಂತ ನಡೆದಿದೆ. ಈ ಹಿಂದೆ ಕೂಡ ಅನೇಕ ವಿಮಾನ ಪತನ ಆಗಿದ್ದಾವೆ, ಅನೇಕ ದುರಂತಗಳಿಗೆ ಸಾಕ್ಷಿಯಾಗಿದೆ ದೇಶ. ಮತ್ತು ನಮ್ಮ ದೇಶ ಅಷ್ಟೇ ಅಂತಲ್ಲ, ಬೇರೆ ಬೇರೆ ದೇಶದಲ್ಲೂ ಕೂಡ ವಿಮಾನ ಪತನದ ಒಂದಿಷ್ಟು ಉದಾಹರಣೆಗಳಿದ್ದಾವೆ. ಆದರೆ ನಿನ್ನೆ ನಡೆದಂತಹ ಒಂದು ಘಟನೆಗೆ ಕಾರಣ ಏನು? ತಾಂತ್ರಿಕ ದೋಷ ಒಂದು ಕಡೆ ಸಹಜವಾಗಿ ಇಂಥ ದುರಂತ ನಡೆದಾಗ ತಾಂತ್ರಿಕ ದೋಷ ಅಂತಲೇ ಮೇಲ್ನೋಟಕ್ಕೆ ಹೇಳ್ತಾರೆ. ಆದರೆ ಇದು ಏರ್ ಇಂಡಿಯಾ ಕಂಪನಿಗೆ ಸಂಬಂಧಪಟ್ಟಂತಹ ವಿಮಾನ, ಬೋಯಿಂಗ್ 787 ನಂಬರ್ನ ಒಂದು ವಿಮಾನ. ಯಾಕೆ ಪದೇ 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 ವಿಮಾನ ದುರಂತಗಳಾಗ್ತಾ ಇದ್ದಾವೆ? ಅದಕ್ಕೆ ಅಸಲಿ ಕಾರಣ ಏನು? ಇದ್ರ ಬಗ್ಗೆನೂ ಕೂಡ ಚಿಂತನೆಯನ್ನು ಮಾಡಬೇಕಾಗ್ತದೆ. ಯಾಕಂದರೆ ಹೋಗಿರುವಂಥದ್ದು 241 ಜನ, 241 ಜನ ಸಾವನ್ನಪ್ಪಿದ್ದಾರೆ. ಅದ್ರ ಜೊತೆಗೆ ಹಾಸ್ಟೆಲ್ ಕಟ್ಟಡದ ಮೇಲೆ ಬಿತ್ತು ಊಟ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಹಾಸ್ಟೆಲಲ್ಲಿದ್ದಂಥ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ, ಸಾಕಷ್ಟು ಜನ ಗಾಯಗೊಂಡಿದ್ದಾರೆ, ಭಯಭೀತ ವಾತಾವರಣ. ಆಮೇಲೆ ಇದನ್ನು ತಾಂತ್ರಿಕ ದೋಷ ಇದೆಯಾ ಇಲ್ವಾ ಅಂತ ಏನು ಚೆಕ್ ಮಾಡಿದ್ರಾ ಇಲ್ವಾ? ಸಹಜವಾಗಿ ಎಲ್ಲ ರೀತಿಯಾದಂತಹ ಒಂದಿಷ್ಟು ಪರಿಶೀಲನೆ ಮಾಡಿನೇ ವಿಮಾನವನ್ನು ಟೇಕಪ್ ಮಾಡ್ತಾರೆ. ಆಮೇಲೆ ತುಂಬ ಸಂದರ್ಭದಲ್ಲೆಲ್ಲ ವಿಮಾನ ಟೇಕಫ್ ಆಗಿ ಆಮೇಲೆ ಅದು ಹಾರಾಟ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಅದನ್ನು ಭೂಮಿಗೆ ಸ್ವಲ್ಪ ಸ್ಪರ್ಶ ಮಾಡಿ ಅದಾದಮೇಲೆ ಮತ್ತೆ ಟೇಕಫ್ ಆಗಿದ್ದಂತಹ ಅನೇಕ ಉದಾಹರಣೆಗಳಿದ್ದಾವೆ ನಮ್ಮ ದೇಶದಲ್ಲೂ ವಿದೇಶದಲ್ಲೂ. ಈ ವಿಮಾನ ಹಾರಾಟ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ತಾಂತ್ರಿಕ ದೋಷಗಳು ಕಂಡು ಬಂದರೆ ಅದನ್ನು ತುರ್ತಾಗಿ ಭೂಸ್ಪರ್ಶ ಮಾಡ್ತಾರೆ, ಲ್ಯಾಂಡಿಂಗ್ ಮಾಡ್ತಾರೆ. ಅದಾದಮೇಲೆ ಟೇಕಫ್ ಆಗಿದ್ದಂತಹ ಅನೇಕ ಉದಾಹರಣೆಗಳಿದ್ದಾವೆ. ಇದನ್ನು ಟೇಕ್ ಆಫ್ ಆಗಿದ್ದಂಥ ವಿಮಾನವನ್ನು ಮತ್ತೆ ಭೂಸ್ಪರ್ಶ ಮಾಡಲಿಕ್ಕೂ ಅವಕಾಶ ಸಿಕ್ಕಿಲ್ಲ ಅಂತ ಕಾಣಿಸುತ್ತೆ. ಯಾಕಂದರೆ ಅಲ್ಲೊಂಥರ ಬಾಂಬ್ ಬ್ಲಾಸ್ಟ್ ಆದಂಗೆ ಆಯಿತು. ನಿನ್ನೆ ಮಧ್ಯಾಹ್ನ ಸುಮಾರು 1:39 ಆಗಿರುವಂತಹ ಒಂದು ಘಟನೆ ಇದು. 1:39 ಬಹುಶಃ ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿರ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದರಲ್ಲಿದ್ದಂಥ ಪ್ರಯಾಣಿಕರಿಗೆ ಒಂದೇ ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿರ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದು ಬಾಂಬ್ ಬ್ಲಾಸ್ಟ್ ಆದಂಗೆ ಆಗಿದೆ. ಯಾಕಂದರೆ ಬೇರೆ ಬೇರೆ ಸಂದರ್ಭದಲ್ಲಿ ವಿಮಾನದ ಕೆಲವೊಂದು ಪಾರ್ಟ್ಸ್ಗಳಿಗೆ ಬೆಂಕಿ ಹೊತ್ಕೊಳ್ಳುತ್ತೆ. ಆ ವಿಮಾನದ ವಿಂಗ್ಸ್ಗೆ ಬೆಂಕಿ ಹತ್ಕೊಳ್ಳುವಂಥದ್ದು ಅಥವಾ ಇಂಜಿನ್ ಭಾಗದಲ್ಲಿ ಬೆಂಕಿ ಹತ್ಕೊಳ್ಳುವಂಥದ್ದು ಈ ಥರ ಎಲ್ಲ ಆಗ್ತದೆ. ಆದರೆ ಇದು ಇಡೀ ವಿಮಾನಕ್ಕೆ ಆವರಿಸ್ಕೊಬಿಡ್ತು. ಭೀಕರ ದುರಂತದಲ್ಲಿ ಪವಾಡ ಸದೃಶ ಎಂಬಂತೆ ಓರ್ವ ಬದುಕುಳಿದಿದ್ದಾರೆ. ದೊಡ್ಡ ಶಬ್ದ ಕೇಳಿಬಂತು, ವಿಮಾನ ತಕ್ಷಣ ಕೆಳಗೆ ಬಿತ್ತು. ಇದು ಅವ್ರು ಹೇಳಿರುವಂಥದ್ದು. ಭೀಕರ ದುರಂತದಲ್ಲಿ ಬದುಕುಳಿದಿದ್ದಾರೆ ಪ್ರಯಾಣಿಕ, ಅವ್ರ ಹೆಸರು ರಮೇಶ್ ವಿಶ್ವಾಸ್ ಅಂತ. ನಾನು ಹೇಗೆ ಪಾರಾದೆ ಅಂತ ನನಗೇ ಗೊತ್ತಿಲ್ಲ. ಅವರ ಅದೃಷ್ಟ ಗಟ್ಟಿ ಇತ್ತು ಅಂತ ಕಾಣಿಸುತ್ತೆ. ಭಾರತ ಮೂಲದ ಬ್ರಿಟನ್ ಪ್ರಜೆ, ಅಂದರೆ ಅನಿವಾಸಿ ಭಾರತೀಯರವರು ಬ್ರಿಟನ್ನಲ್ಲಿ ಇದ್ದಾರೆ ಅವರು.
ಗಾಯಾಳುಗಳಾಗಿರುವ ಹಿನ್ನೆಲೆಯಲ್ಲಿ ಆಸ್ಪತ್ರೆಯಲ್ಲಿ ಈಗ ಅವರು ಟ್ರೀಟ್ಮೆಂಟನ್ನು ಪಡ್ಕೊಳ್ತಾ ಇದ್ದಾರೆ. ಭೀಕರ ದುರಂತದಲ್ಲಿ ಪವಾಡ ಸದೃಶ ಎಂಬಂತೆ ಓರ್ವ ಈಗ ಪಾರಾಗಿದ್ದಾನೆ. ದೊಡ್ಡ ಶಬ್ದ ಕೇಳಿಬಂತು, ವಿಮಾನ ತಕ್ಷಣ ಕೆಳಗಡೆ ಬಿತ್ತು. ನಾನು ಏನು ಮಾಡ್ತಾ ಇದ್ದೀನಿ, ನಾನು ಎಲ್ಲಿದ್ದೀನಿ ಅಂತ ಗೊತ್ತಾಗಲ್ಲ. ನಾನು ಕಣ್ಬಿಟ್ಟು ನೋಡಿದಾಗ ನನ್ನ ಸುತ್ತಮುತ್ತ ಅನೇಕ ಶವಗಳು ಬಿದ್ದಿದ್ವು. ಸಾಕಷ್ಟು ಜನ ಅಲ್ಲಿ ಅಸ್ವಸ್ಥರಾಗಿ ಬಿದ್ದಿದ್ರು, ಅನೇಕ ಶವಗಳು ಬಿದ್ದಿದ್ವು, ಬೆಂಕಿ ಉಂಡೆ ಆವರಿಸ್ಕೊಂಡಿತ್ತು, ದಟ್ಟವಾದಂತಹ ಹೊಗೆ ಇತ್ತು. ನನಗೆ ಹೆಂಗೆ ಬಂದೆ ಅಂತಲೇ ನನಗೆ ಗೊತ್ತಿಲ್ಲ ಅಂತ ಅಲ್ಲಿ ಗಾಯಾಳು. ಮತ್ತೊಂದು ಕಡೆ ಅವರು ಕುಂಟ್ತಾ ಬರ್ತಾ ಇದ್ದಾರೆ ನೋಡಿ. ಅವರೇ ಅಲ್ಲಿ ದೃಶ್ಯಗಳಲ್ಲಿ ಏನು ಗಮನಿಸ್ತಾ ಇದ್ದೀರಲ್ಲ ನೀವು, ನಿನ್ನೆ ಮಧ್ಯಾಹ್ನ ಆಗಿದ್ದಂತಹ ಇನ್ಸಿಡೆಂಟಲ್ಲಿ ಬದುಕುಳಿದಿರುವ ಏಕೈಕ ಪ್ರಯಾಣಿಕ ಅಂದರೆ ಅವರು ರಮೇಶ್ ವಿಶ್ವಾಸ್ ಅವ್ರ ಹೆಸರು. ಅವರು ಭಾರತ ಮೂಲದವರೇ, ಆದರೆ ಇಂಗ್ಲೆಂಡ್ನಲ್ಲಿ ಈಗ ವಾಸವಾಗಿದ್ದಾರೆ. ಹಾಗಾಗಿ ಅವರು ಈಗ ಅವರು ಲಂಡನ್ಗೆ ಹೋಗ್ತಾ ಇದ್ರು. ನಿನ್ನೆ ಸುಮಾರು 230 ಜನ ಪ್ರಯಾಣಿಕರು ಕೂಡ ಲಂಡನ್ ಪ್ರವಾಸವನ್ನೇ ಮಾಡ್ತಾಯಿದ್ರು. ಅದರಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಕೂಡ ಅದರಲ್ಲಿ ಸೇರಿಕೊಂಡಿದ್ರು. ಒಂದು ಕಡೆ ಮೋದಿ, ಅಮಿತ್ ಶಾ ಎಲ್ಲ ಒಂದು ಕಡೆ ಸಂತಾಪವನ್ನು ಸೂಚಿಸಿದ್ದಾರೆ. ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದಾರೆ ನೋಡಿ, ಆ ವಿಮಾನದ ಅವಶೇಷಗಳನ್ನೆಲ್ಲ ಈ ಕಡೆ ತೆಗೆಯುವಂಥದ್ದು, NDRF, ಅಗ್ನಿಶಾಮಕ ದಳ ಎಲ್ಲರೂ ಕೂಡ ಇವತ್ತು ಕಾರ್ಯಾಚರಣೆಯನ್ನು ನಿನ್ನೆಯಿಂದನೇ ಶುರು ಮಾಡ್ಕೊಂಡಿದ್ದಾರೆ. ದಟ್ಟವಾದಂತಹ ಹೊಗೆ ಆವರಿಸ್ಕೊಳ್ತು. ಅದಾದಮೇಲೆ ಅಲ್ಲಿ ವಿಮಾನದ ಅನೇಕ ಪಾರ್ಟ್ಸ್ಗಳನ್ನು ಈಗ ಅದನ್ನು ಈ ಕಡೆ ತಂದೆಲ್ಲ ಹಾಕ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಹಾಸ್ಟೆಲ್ ಕಟ್ಟಡದ ಮೇಲೆ ಬಿತ್ತಲ್ಲ, ಹಾಸ್ಟೆಲಲ್ಲೂ ಸಹಜವಾಗಿ ಮಕ್ಕಳದು ಬಟ್ಟೆ ಬರಿಗಳೇ ಇರ್ತವೆ, ಅನೇಕ ವಸ್ತುಗಳಿರ್ತವೆ. ಮತ್ತಷ್ಟು ಬೆಂಕಿ ಜಾಸ್ತಿ ಆಗಲಿಕ್ಕೆ ಇದು ಒಂದು ಕಾರಣ. ನೋಡಿ ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ.